ಕೊಡ್ಲೇಬೇಕು, ಕೊಡ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. Down, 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 down. We want justice. We want justice. We want justice.
Sir, ಇವತ್ ಇವತ್ತಿನ ಹೋರಾಟ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋದು ಅಂದ್ರೆ U G C University Grant Commission nineteen fifty six ಅಲ್ಲಿ ಎಸ್ಟಾಬ್ಲಿಷ್ ಅಂತ. ಅದ್ರ ಅಂಡರ್ ಅಲ್ಲಿ U G C NET, SET, P H D holders qualified ಆಗ ಅದರಲ್ಲಿ ಸುಮಾರು ನಮ್ಮ ಕರ್ನಾಟಕದಲ್ಲಿ ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ಗೆ ಎರಡು ತಿಂಗಳಿಂದ ಸರ್, ಎರಡು ತಿಂಗಳಿಂದ ಶಾರ್ಟೇಜ್ ಇದೆ. ಎರಡು ತಿಂಗಳಿಂದ ಎರಡು ತಿಂಗಳ ಮುಂಚೆನೆ ಅಪಾಯಿಂಟ್ ಮಾಡ್ಕೊಬೇಕಾಯ್ತು. ನೋಟಿಫಿಕೇಶನ್ ಮಾಡಿದ್ದಾರೆ. ನೋಟಿಫಿಕೇಶನ್ ಅಲ್ಲಿ ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ ಸರ್. ಅಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೆ, ನೆಟ್, ಸ್ಟೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್. ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಮಾತ್ರ ಶಾರ್ಟೇಜ್ ಇದೆ. ಅದಾದ್ಮೇಲೆ ಕೋರ್ಟ್ಗೆ ಹೋದ್ರು ಸರ್, ನಾನ್ ಯು ಜಿ ಸಿ ಅವರು, ಅಂದ್ರೆ ಕ್ವಾಲಿಫೈಡ್ ಇಲ್ಲದೆ ಇರೋರು ಗೌರ್ಮೆಂಟ್ ಅಪೀಲ್ ಹೋಗಿದ್ರು ಡಿವಿಷನ್ ಬೆಂಚ್ಗೆ, ಸಿ ಜೆ ಬೆಂಚ್ಗೆ ಸರ್. ಸಿ ಜೆ ಬೆಂಚ್ ಅಲ್ಲಿ ಟ್ವೆಂಟಿ ಡೇಸ್ ಆಯ್ತು ಸರ್, ಟ್ವೆಂಟಿ ಡೇಸ್ ಆಯ್ತು. ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ನೀವು ಕೌನ್ಸಿಲಿಂಗ್ ಮಾಡಿ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಎರಡು ತಿಂಗಳಿಂದ ನಾನು ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಲೆಕ್ಚರರ್ ಇಲ್ಲ ಸರ್. ಇವತ್ತು ಅವರು ಇಪ್ಪತ್ತು ದಿನದಿಂದ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂದ್ಬಿಟ್ಟು ಇಷ್ಟು ಡಿಲೇ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಯಾರಂತಂದ್ರೆ ಸರ್ ಎಂ ಸಿ ಸುಧಾಕರ್ ಅವರು ಸರ್. ಎಂ ಸಿ ಸುಧಾಕರ್ ಅವರು ರಾಜೀನಾಮೆಗೆ ಒತ್ತಾಯ ಮಾಡ್ತೀವಿ ಸರ್. ಈ ತರ ಈ ತರ ನಮ್ಮ ಸಚಿವರು ನಮ್ಮ ಕರ್ನಾಟಕದಲ್ಲ ಸರ್, ಇಡೀ ಭಾರತಕ್ಕೆ ಭಾರತಕ್ಕೆ ಬೇಡ ಅಂತ ಹೇಳ್ತೀವಿ ಸರ್. ಯಾಕೆ ಅಂತಂದ್ರೆ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ sir. Even C C M Siddaramaiah ಅವರು ಕಾನೂನನ್ನ ಉಲ್ಲಂಘನೆ ಮಾಡಂಗಿಲ್ಲ, ಈವನ್ ಪ್ರೈಮ್ ಮಿನಿಸ್ಟರ್ ಅವರು ಕಾನೂನು ಉಲ್ಲಂಘನೆ ಮಾಡಂಗಿಲ್ಲ ಸರ್. ಯಾಕೆ ಅಂತಂದ್ರೆ ಡಿವಿಷನ್ ಬೆಂಚ್ ಅಲ್ಲಿ ಆರ್ಡರ್ ಆಗಿದೆ, ಸಿಂಗಲ್ ಬೆಂಚ್ ಅಲ್ಲಿ ಆರ್ಡರ್ ಆಗಿದೆ. ಇಷ್ಟೆಲ್ಲ ಆರ್ಡರ್ ಆದ್ರೂ ಕೂಡ ನೀವು ಅದನ್ನ ಮೀರಿ ಏನಾದ್ರೂ ಯು ಜಿ ಸಿ ಕ್ವಾಲಿಫೈಡ್ ಅಥವಾ ಅಲ್ದೇ ಇರೋರು ನೀವು ತಗೊಂಡ್ರೆ ನಿಮ್ಮ ರಾಜೀನಾಮೆ ಅಲ್ಲ ಸರ್, ನಿಮ್ಮನ್ನ ಈಗ ನೇಪಾಳದಲ್ಲಿ ಯಾವ ರೀತಿ ಆಯ್ತು, ಶ್ರೀಲಂಕಾದಲ್ಲಿ ಯಾವ ರೀತಿ ಆಯ್ತು, ಬಾಂಗ್ಲಾದೇಶದಲ್ಲಿ ಯಾವ್ದಾರು ಯಾವ ರೀತಿ ಆಯ್ತು, ಆ ರೀತಿ ನಮ್ ಕರ್ನಾಟಕದಲ್ಲಿ ಆಗ್ಬಾರ್ದು. ಆದ್ರೆ ಅದು ನಿಮ್ಮಿಂದಾನೇ ಆಗೋದು, ಎಚ್ಚೆತ್ಕೊಳ್ಳಿ. ಯಾಕೆ ಅಂತಂದ್ರೆ ಸಚಿವರಾಗಿ ನೀವು ಮುಂದುವರಿಬೇಕು. ಏನೋ ನಿಮ್ ಬೈ ಲಕ್ ಬೈ ಚಾನ್ಸ್ ನೀವು ಚಿಂತಾಮಣಿಯಲ್ಲಿ ಗೆದ್ದಿರೋದಕ್ಕೆ ನಿಮಗೆ ಆ ಭಾಗದಲ್ಲಿ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ ಪೋಸ್ಟ್ ಕೊಟ್ಟಿದ್ದಾರೆ. ಅದನ್ನ ನೀವು ಉಳ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಅದು ನಿಮ್ ಕೈಯಲ್ಲೇ ಇದೆ. ಇಲ್ಲ ಅಂತಂದ್ರೆ ಅದನ್ನ ಯಾವ ರೀತಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಹೇಳಿ ನಮ್ ಕೈಯಲ್ಲಿದೆ. ಎಲ್ಲಾ ವಿದ್ಯಾರ್ಥಿಗಳು ರೆಡಿ ಇದೀವಿ. ಯಾಕೆ ಅಂತಂದ್ರೆ ಬಡವರು ಸ್ಕೂಲ್ ಹೋಗೋದೇ ತಪ್ಪ. ಎರಡ್ ತಿಂಗಳಿಂದ ಕಾಲೇಜಲ್ಲಿ ಕಾಲೇಜಸ್ ಅಲ್ಲಿ ಲೆಕ್ಚರರ್ ಇಲ್ದಿರಾ ಅವ್ರು ಇವತ್ತು ಬೀದಿಗೆ ಬಂದಿದ್ದಾರೆ. ಟಿ ಸಿ ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್. ಕಮಿಷನರ್ಗೆ ಹೋಗಿ ಟಿ ಸಿ ಕೊಡಿ ನಮ್ಗೆ, ನಾವು ಈ ಕಾಲೇಜಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ನಾವು ಓದಲ್ಲ ಅಂತ ಹೇಳ್ತೀವಿ. Because ಯಾಕೆಂದ್ರೆ ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತೆ. ಎರಡ್ ತಿಂಗಳು ಸರ್, ಎರಡ್ ತಿಂಗಳಿಂದ ಲೆಕ್ಚರರ್ ಇಲ್ಲ ಅಂದ್ರೆ ನೀವೇ ಯೋಚನೆ ಮಾಡಿ. ಬಡವರು ಸರ್, ಯಾರು ನಿಮ್ಮಂತ ಎಂ ಎಲ್ ಎಗಳು, ಮಿನಿಸ್ಟರ್ಸ್, ಯಾರು ಯಾವ ಮಕ್ಳು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಿಗೆ ಯಾರು ಕಳ್ಸಲ್ಲ.
ಅರ್ಥ ಮಾಡ್ಕೊಳ್ಳಿ, ಎಲ್ಲ ಬಡವರು, ರೈತರ ಮಕ್ಕಳು, ದೀನದಲಿತರು ಮಕ್ಕಳನ್ನ ಕಾಲೇಜಿಗೆ ಕಳ್ಸೋದು. ಅಂತದ್ರಲ್ಲಿ ನೀವು ಇಷ್ಟು ಇಷ್ಟು ನೀವು ಡಾಕ್ಟರ್ ಡಾಕ್ಟರ್ ಅದು ಡೆಂಟಿಸ್ಟ್, ನಿಜವಾಗ್ಲೂ ನಿಮಗೆ ಸರ್ಟಿಫಿಕೇಟ್ ನೀವು ಪಾಸ್ ಆಗಿದ್ದೀರಾ ಅಂತಂದ್ರೆ ಈ well qualified P H D holders, NET KSET ಮಾಡಿರೋರ್ಗೆ ನೀವು ನ್ಯಾಯ ಕೊಡಿಸ್ತೀರಾ. ಇಲ್ಲ ಅಂತಂದ್ರೆ ನಾವು ನ್ಯಾಯ ಹೆಂಗ್ ಪಡ್ಕೊಬೇಕು ಅಂತ ನಮಗೆ ಗೊತ್ತು. ಮುಂದಿನ ದಿನಗಳಲ್ಲಿ ಪ್ರತಿ ಡಿಸ್ಟಿಕ್, ಪ್ರತಿ ಜಿಲ್ಲಾವಾರು ನಿಮ್ ಮನೆ ಮುತ್ತಿಗೆ ಹಾಕ್ತಿವಿ. ಚಿಂತಾಮಣಿಯಲ್ಲಿ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತೀವಿ. ಪ್ರತಿ ಒಂದು ಮನೆಯಿಂದನೂ ಪ್ರತಿ ಒಂದು ಮನೆಗೂ ಪ್ರಚಾರ ಮಾಡ್ತೀವಿ, ನೀವೇನ್ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ. ಇಷ್ಟು ಜನ ಸಾಕು ನಿಮ್ಗೆ. ಇಡೀ ಒಂದು ಫಾರೆಸ್ಟ್ ಬರ್ನ್ ಮಾಡ್ಬೇಕಂದ್ರೆ ದೊಡ್ಡ ಬೆಡ್ಡಷ್ಟು ಕಿಡಿ ಬೇಕಿಲ್ಲ, ಒಂದು ಸಣ್ಣ ಕಿಡಿ ಸಾಕು, ಇಡೀ ಫಾರೆಸ್ಟ್ ಬರ್ನ್ ಮಾಡ್ಬೋದು. ಇಷ್ಟು ಜನ ಸಾಕು ನಿಮ್ಮ ಚಿಂತಾಮಣಿಯಲ್ಲಿ ಮನೆ ಮನೆ ಪ್ರಚಾರ ಮಾಡೋದಕ್ಕೆ. ಮನೆ ಮನೆ ಪ್ರಚಾರ ಮಾಡ್ತೀವಿ. A I C C Mallikarjun Kharge sir ಅವ್ರಿಗೂ ಪತ್ರ ಬರೀತೀವಿ, ಒಂದಲ್ಲ ಸಾವಿರಾರು ಪತ್ರ ಬರೀತೀವಿ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ರಾಹುಲ್ ಗಾಂಧಿ ಅವ್ರಿಗೂ ನಾವು ಪತ್ರ ಬರೀತೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನೀವು ಅರ್ಥ ಮಾಡ್ಕೊಬೇಕು. ಕಾನೂನು ಉಲ್ಲಂಘನೆ ಮಾಡ್ತೀರಾ, ಶಿಕ್ಷಣ ಸಚಿವರನ್ನ ಕೂಡಲೇ ರಿಮೂವ್ ಮಾಡಿ. ಮತ್ತೆ ಕಾನೂನು ಸಚಿವರಾಗಿದ್ದಂತಹ ಆ, ಪಾಟೀಲ್ ಸರ್, ಎಚ್ ಕೆ ಪಾಟೀಲ್ ಸರ್ಗೆ ನಾನು ಹೇಳೋದು ಏನಪ್ಪಾ ಅಂತಂದ್ರೆ, ಕೂಡ್ಲೆ ನೀವು ಇವ್ರ ಇವ್ರ ಮೇಲೆ ಕ್ರಮ ತಗೊಳ್ಳಿ. ಇಲ್ಲ ನಿಮ್ ಮೇಲೆ ಕ್ರಮ ತಗೊಳೋ ತರ ನಾವು ಬೇರೆ ಏನಾದ್ರೂ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ನೀವು ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ಹತ್ತು ಸಾವಿರ ಜನದ್ದು ಮೆರಿಟ್ ಲಿಸ್ಟ್ ಬಿಟ್ಟು ಕೂಡ್ಲೆ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೇಕು. ಇಲ್ಲ ಅಂತಂದ್ರೆ ಕಾನೂನು ಸಚಿವರಾಗಿ ನೀವು ಮುಂದುವರಿಯೋದ್ ಬೇಡ, ಉನ್ನತ ಶಿಕ್ಷಣ ಸಚಿವರಾಗಿ ಎಂ ಸಿ ಸುಧಾಕರ್ ಅಂತೂ ಬೇಡವೇ ಬೇಡ ಅಂತ ಹೇಳ್ತೀನಿ. ಇಷ್ಟ ಹೇಳಕ್ಕೆ ನನ್ನ ಮಾತು ಮುಗಿಸ್ತೀನಿ ಸರ್. ಇದೇನಾದ್ರೂ ಹಿಂಗೆ ಮುಂದುವರಿತು ಅಂತಂದ್ರೆ ರಾಜ್ಯವರು ಪ್ರತಿ ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡ್ತೀವಿ.
ಬೇಕೇ ಬೇಕು. We want We want We want. ಎಲ್ಲಿದೆ, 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 ಎಲ್ಲಿದೆ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?